ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಹೂ ಹಿಡಿತಿ, ನನ್ನ ಮದುವೆಗೆ ನಿಂದು ಆಗ್ಬೇಕು. ಅಲ್ಲಿ ಹೊರಗೆ ನಾ ಇಳಿಗುಡ್ದ ಸಾವುಕಾರ ನಮ್ಮದು ಮಾತಾಡ, ನಮ್ಮದು ಮಾತಾಡ ನಿಲ್ಲು, ಧರ್ಮದ ಐತಿ, ಅದನ್ನ ಒಳಗೆ ಹೋಗಿ ಎಲ್ಲ ಮಾಹಿತಿ ಕೇಳಿ ಮಾತಾಡ್ತಾರಂದ್ರ ಅದನ್ನೆಲ್ಲ ಬಿಡುವಪ್ಪ, ನಮ್ಗೆ ಹೆಣ್ಣು ಸಿಗೋದು ಏನು ಮಾತಾಡತ್ತ ನಮ್ಗೆ ಹೆಣ್ಣು ಸಿಗೋದು ಮಾತಾಡೋ ಮಾತಾಡೋದು ಮತ್ತೆ ನೀವು ನಿಂತಾರ ಎಲ್ಲ ಕಡೆ ಅವರ ಬಂದು ಮೇಲ್ತಾರೆ ಹೊರಗೆ ಇಳಿಗುಡ್ದ ಸಾವುಕಾರ ಹೂ ಹಿಡಿತಿ, ನನ್ನ ಮದುವೆಗೆ ನಿಂದು ಆಗ್ಬೇಕು. ಅಲ್ಲಿ ಹೊರಗೆ ನಾ ಇಳಿಗುಡ್ದ ಸಾವುಕಾರ ನಮ್ಮದು ಮಾತಾಡ, ನಮ್ಮದು ಮಾತಾಡ ನಿಲ್ಲು, ಧರ್ಮದ ಐತಿ, ಅದನ್ನ ಒಳಗೆ ಹೋಗಿ ಎಲ್ಲ ಮಾಹಿತಿ ಕೇಳಿ ಮಾತಾಡ್ತಾರಂದ್ರ ಅದನ್ನೆಲ್ಲ ಬಿಡುವಪ್ಪ, ನಮ್ಗೆ ಹೆಣ್ಣು ಸಿಗೋದು ಏನು ಮಾತಾಡತ್ತ. ಇದೆಲ್ಲ ಆಯೋಜನೆ ಮಾಡಿದಂತ ಉತ್ತಮ್ ಪಾಟೀಲ, ಬಚ್ಚು ಪಾಟೀಲ್ಗೂ ಕೈ ಮುಗಿತೇನೋ, ವಿನಂತಿ ಮಾಡ್ತಾನೋ, ನಿಮ್ಮ ಮದುವೆ ಆಗಿರೋ ಗಪ್ ಮಾಡ್ರಿ, ಇನ್ನ ಮುಂದಿನ ಹುಡುಗರು ಮದುವೆ ಆಗೋದು. ಐದು ಎಲ್ಲರಿಗೂ ಎಲ್ಲಾ ಶ್ರಾವಕ ಶ್ರಾವಕರಲ್ಲಿ ವಿನಂತಿ. ಮತ್ತ ಹೆಣ್ಣು ಮಕ್ಕಳು ಎಟ್ಟ ಹಿಡಿತೀರಿ, ಮುಪ್ಪಾದ್ರ ಕಾಳಜಿ ಮಾಡೋರು ಅವ್ರ. ಈ ಗಂಡು ಮಕ್ಕಳು ಉಡಾಸ್ ಮಕ್ಕಳು ಒದ್ದು ಹೊರಗೆ ಹಾಕ್ತಾರ, ಮಾಡೋದಿಲ್ಲ. ಅದಕ್ಕೆ ದಯಮಾಡಿ ಇದೇನ್ ಠರಾವ್ ಬರ್ಕೋತೀರಿ ನೀವು? ಏನು ಒಂದು ಬರ್ಕೋ ನಮ್ಮದು. ರಮೇಶ್ ಕತ್ತಿ ಸೂಚನೆ, ಲಿಂಗಾಯತರ ಕರೆ ಏನ್ ಮಾಡ್ತೀರಿ ನೋಡು. ರಮೇಶ್ ಕತ್ತಿ ಸೂಚನೆ, ಇನ್ನು ಮುಂದೆ 100 ಇನ್ನು ತ್ರೈಮಾಸಿಕ ವರ್ಷಗಳನ್ನ ಬಿಟ್ಟು ಬರ್ತಕ್ಕಂಥ ವಾರ್ಷಿಕ ಸರ್ವಸಾಧಾರಣ ಸಭೆಗೆ ಯಾರನ್ನು ಸದಸ್ಯರನ್ನಾಗಿ ಮಾಡ್ಕೋಬೇಕಂದ್ರೆ ಯಾರ ಹೆಣ್ಣು ಹಡದಾರ ಅವರಷ್ಟ ಮಾತ್ರ ತಗೋಬೇಕು. ಇದ್ರ ಸಾಮೂಹಿಕವಾಗಿ.